ಇರುವುದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಅನೇಕ ಜನ ಸಂದಿಗ್ಧದಲ್ಲಿದ್ದಾರೆ. ನಾಳೆ ಗಣತಿದಾರರು ಮನೆ ಬಾಗಿಲಿಗೆ ಬಂದಾಗ ಧರ್ಮದ ಕಾಲಂನಲ್ಲಿ ಏನ್ ಬರೆಸಬೇಕು? ಸರ್ಕಾರ ಪ್ರಕಟಿಸಿರುವಂತಹ ಪಟ್ಟಿಯಲ್ಲಿ ಹಿಂದೂ, ಕ್ರೈಸ್ತ, ಇಸ್ಲಾಂ, ಜೈನ, ಬೌದ್ಧ, ಸಿಖ, ನಾಸ್ತಿಕ, ಗೊತ್ತಿಲ್ಲ ಇಂಥ ಕಾಲಂಗಳನ್ನು ಮಾಡಿದ್ದಾರೆ. ಕೊನೆಗೆ 11ನೇ ಕ್ರಮಾಂಕದಲ್ಲಿ ಇತರೆ ಅನ್ನುವಂಥ ಒಂದು ಕಾಲಂ ಇದೆ. ಅದರಲ್ಲಿ ನಮ್ಮ ಧರ್ಮ ಯಾವುದು ಅನ್ನೋದನ್ನ ಲಿಂಗಾಯತರು ಸ್ಪಷ್ಟವಾಗಿ ನಮೂದಿಸಬೇಕು, ಅದರಲ್ಲಿ ಬರೆದಿದ್ದಾರೆ ನಮೂದಿಸಬೇಕು ಅಂತ ಹೇಳಿ. ಹಾಗಾಗಿ ಧರ್ಮದ ಕಾಲಂ 11ನೇ ಕ್ರಮಾಂಕ ಇತರೆಯಲ್ಲಿ ಲಿಂಗಾಯತರು ಲಿಂಗಾಯತ ಅಂತಾನೆ ಬರೆಸಬೇಕು. ಇದು ಬಹಳ ಸ್ಪಷ್ಟವಾಗಿ ಅನೇಕ ಜನ ತಪ್ಪು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ವೀರಶೈವ ಲಿಂಗಾಯತ ಬರೆಸಬೇಕು, ಲಿಂಗಾಯತ ವೀರಶೈವ ಬರೆಸಬೇಕು, ಅಥವಾ ಲಿಂಗಾಯತ ವೀರಶೈವ ಯಾವುದು ಬರೆಸೋದು ಬೇಡ, ಹಿಂದೂ ಅಂತ ಬರೆಸಬೇಕು. ಈ ರೀತಿ ಬರೆಸೋದ್ರಿಂದ ಲಿಂಗಾಯತರಿಗೆ ಅನ್ಯಾಯ ಆಗ್ತದೆ. ಲಿಂಗಾಯತರ ನಿರ್ದಿಷ್ಟವಾಗಿರುವಂತಹ ಸಂಖ್ಯೆಯನ್ನ ತಿಳಿದುಕೊಳ್ಳಲಿಕ್ಕೆ ಅಡಚಣೆ ಆಗ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇಲ್ಲಿ ಪರಮ ಪೂಜ್ಯರು, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಎಲ್ಲ ಗೌರವನೀಯ ಪೂಜ್ಯರು, ಈ ಮೂಲಕ ನಾಡಿನ ಎಲ್ಲ ಲಿಂಗಾಯತ ಧರ್ಮೀಯರಿಗೆ ನಾವು ಒಂದು ಸಂದೇಶ ಏನ್ ಕೊಡ ಬಯಸ್ತಾ ಇದೀವಿ ಅಂದ್ರೆ, ಗಣತಿದಾರರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಧರ್ಮದ ಕಾಲಂನಲ್ಲಿ ನೀವು ಸ್ಪಷ್ಟವಾಗಿ ಲಿಂಗಾಯತ ಅಂತಾನೆ ಬರೆಸಬೇಕು. ಬೇರೆ ಯಾವ್ದು ಹೇಳಿದ್ರು ಕೂಡ ಬರೀಬಾರದು. ಅವ್ರಿಗೆ ಹೇಳಿ ನೀವು ಲಿಂಗಾಯತ ಅಂತ ಬರೆಸಬೇಕು, ಬರೆಸಿರೋದನ್ನ ಅವ್ರು ಬರೆದುಕೊಂಡಿರೋದನ್ನ ನೀವು ಗುರುತಿಸ್ಬೇಕು, ಅಂದ್ರೆ ಅದನ್ನ ನೋಡ್ಬೇಕು, ಪ್ರತ್ಯಕ್ಷವಾಗಿ ನೋಡ್ಬೇಕು ಅವ್ರು ಬರೆದಿದ್ದಾರೋ ಇಲ್ಲೋ ಅಂತ ಹೇಳಿ. ಲಿಂಗಾಯತ ಅಂತ ಹೇಳಿ ಧರ್ಮದ ಕಾಲಂನಲ್ಲಿ ಬರೆದ ಮೇಲೆ ಮುಂದೆ ಜಾತಿ ಕಾಲಂ ಬರ್ತದೆ. ಲಿಂಗಾಯತರಲ್ಲಿ ಸುಮಾರು 100ಕ್ಕೂ ಅಧಿಕ ಒಳಪಂಗಡಗಳಿರುವುದನ್ನು ನಾವೆಲ್ಲ ನೋಡ್ತೀವಿ. ಅಲ್ಲಿ ಅವರು ತಮ್ಮ ಜಾತಿ ಹೆಸರನ್ನು ಬರೆಸಬಹುದು. ಅವರು ಲಿಂಗಾಯತರಲ್ಲಿ ಪಂಚಮಸಾಲಿ ಇದ್ರೆ ಲಿಂಗಾಯತ ಪಂಚಮಸಾಲಿ ಬರೆಸಬಹುದು, ಬನಜಿಗರಿದ್ರೆ ಲಿಂಗಾಯತ ಬನಜಿಗ ಅಂತ ಬರೆಸಬಹುದು, ಗಾಣಿಗರಿದ್ರೆ ಲಿಂಗಾಯತ ಗಾಣಿಗ, ಅವೆಲ್ಲ ಕೋಡ್ ನಂಬರ್ ಇದೆ ಅದರಲ್ಲಿ. ಹಾಗಾಗಿ ಲಿಂಗಾಯತ ಗಾಣಿಗ ಅಂತ ಬರೆಸಬಹುದು, ರೆಡ್ಡಿ ಇದ್ರೆ ಲಿಂಗಾಯತ ರೆಡ್ಡಿ ಅಂತ ಬರೆಸಬಹುದು. ಈಗಾಗಲೇ ಅನೇಕ ಇಂತಹ ಸಮುದಾಯದ ಜನ ತಮ್ಮ ಸಮುದಾಯದ ಜನರಿಗೆ, ಅಂದ್ರೆ ಲಿಂಗಾಯತ ಧರ್ಮದಲ್ಲಿರುವಂತಹ ಒಳಪಂಗಡದವರು ತಮ್ಮ ಎಲ್ಲ ಪಂಗಡದ ಜನರಿಗೆ ಈ ರೀತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಜಿಲ್ಲಾ ಘಟಕಗಳಲ್ಲಿ ರೆಡ್ಡಿ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ರೆಡ್ಡಿ ಅಂತ ಬರೆಸಬೇಕು, ಗಾಣಿಗ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ಗಾಣಿಗ ಅಂತ ಬರೆಸಬೇಕು, ಬಣಜಿಗ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ಬಣಜಿಗ ಅಂತಾನೆ ಬರೆಸಬೇಕು. ಆ ನಂತರ ಕುರುವಕ್ಕಲಿಗ ಸಮಾಜ ಇದೆ, ಅವರು ಕೂಡ ಮೀಟಿಂಗ್ ಮಾಡಿ ಲಿಂಗಾಯತ ಕುರುವಕ್ಕಲಿಗ ಅಂತಾನೆ ಬರೆಸಬೇಕು ಅಂತ ಹೇಳಿ ಈಗಾಗಲೇ ಅವರೆಲ್ಲ ತೀರ್ಮಾನಗಳನ್ನ ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಜಾತಿ ಕಾಲಂನಲ್ಲಿ ಲಿಂಗಾಯತದಲ್ಲಿರುವಂತಹ ಎಲ್ಲ ಒಳಪಂಗಡ, ಪ್ರತಿಯೊಂದು ಒಳಪಂಗಡಕ್ಕೂ ಒಂದೊಂದು ಕೋಡ್ ನಂಬರ್ ಕೊಡಲಾಗಿದೆ. ಆ ಕೋಡ್ ನಂಬರ್ ಅನ್ನ ಗುರುತಿಸಿ ಅದನ್ನು ಬರೆಸುವಂತಹ ಕೆಲಸವನ್ನ ನಮ್ಮ ಸಮಾಜ ಬಾಂಧವರು ಮಾಡಬೇಕು. ಇದನ್ನು ಬೆಂಗಳೂರಿನಲ್ಲೇನೆ ಮಾಧ್ಯಮಗೋಷ್ಠಿ ನಡೆಸುವ ಉದ್ದೇಶ ಏನು ಅಂದ್ರೆ, ರಾಜ್ಯದ ಎಲ್ಲ ಜನರಿಗೆ ಈ ಸಂದೇಶ ತಲುಪ್ತದೆ ಅನ್ನುವಂಥ ಒಂದು ಕಾರಣಕ್ಕಾಗಿ ನಾವೆಲ್ಲರೂ ರಾಜಧಾನಿಗೆ ಬಂದು ಇಲ್ಲಿ ಮಾಧ್ಯಮ ಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಪೂಜ್ಯ ಮಠಾಧೀಶರು ಇಲ್ಲಿ ಆಗಮಿಸಿದ್ದಾರೆ. ನಮ್ಮ ಒಟ್ಟಾರೆ ಸಂದೇಶ ಏನು ಅಂದ್ರೆ, ಧರ್ಮದ ಕಾಲಮು ಲಿಂಗಾಯತ ಅಂತ ಇಲ್ಲ, ಇತರೆ ಅನ್ನುವಂತ 11ನೇ ಕ್ರಮಾಂಕದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ. ನಿಮ್ಮ ಧರ್ಮದ ಹೆಸರನ್ನ ನಮೂದಿಸಬೇಕು ಅಂತ ಹೇಳಿ ಅಲ್ಲಿ ಲಿಂಗಾಯತ ಅಂತ ನಾವು ಬರೆಸಬೇಕು. ಅವ್ರು ಬರೆದುಕೊಂಡಿರುವುದನ್ನ ನಾವು ಸ್ಪಷ್ಟವಾಗಿ ಗಮನಿಸಬೇಕು, ಬರೆದುಕೊಂಡಿದ್ದಾರೋ ಇಲ್ಲೋ ಅಂತ ಹೇಳಿ. ಆ ನಂತರ ಜಾತಿ ಕಾಲಂನಲ್ಲಿ 102ಕ್ಕಿಂತಲೂ ಹೆಚ್ಚು ಒಳಪಂಗಡಗಳು ನಮ್ಮ ಲಿಂಗಾಯತ ಧರ್ಮದಲ್ಲಿ ಇದಾವೆ. ಆ ಒಳಪಂಗಡಗಳ ಹೆಸರನ್ನ ಬರೆಸಬೇಕು. ಮತ್ತು ಉಳಿದಂತೆ 60 ಪ್ರಶ್ನೆಗಳಿರ್ತಾವೆ. ಅವ್ರು ಯಾವ ಯಾವ ಪ್ರಶ್ನೆಗಳನ್ನ ಗಣಿತದಾರ ಕೇಳ್ತಾರೋ ಆ ಪ್ರಶ್ನೆಗಳಿಗೆ ಸಮರ್ಪಕವಾಗಿರುವಂತಹ ಉತ್ತರವನ್ನ ಕೊಡಬೇಕು. ಇದು ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಗಣತಿ ಆಗಿರುವುದರಿಂದ ಆ ದಿಶೆಯಲ್ಲಿ ಹೆಚ್ಚು ಕಾಳಜಿ ವಹಿಸಬೇಕು. ಮತ್ತು ಈ ಮೀಸಲಾತಿಗೂ ನಮ್ಮ ಈ ಗಣತಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಹಾಗಾಗಿ ಯಾರು ಹಿಂದೆ ಹಾಕಬಾರ್ದು. ನಾವು ಲಿಂಗಾಯತ ಪಂಚಮಸಾಲಿ, ಲಿಂಗಾಯತ ಬಣಜಿಗ, ಲಿಂಗಾಯತ ರೆಡ್ಡಿ ಈ ರೀತಿ ಬಳಸುವುದರಿಂದ ನಮ್ಮ ಮೀಸಲಾತಿ ಸೌಲಭ್ಯಗಳು ಎಲ್ಲಿ ತಪ್ಪಿ ಹೋಗ್ತವೆ ಏನೋ ಅನ್ನುವಂತ ಆತಂಕ ನಮ್ಮ ಸಮಾಜ ಬಾಂಧವರಿಗೆ ಬೇಡ. ಯಾಕಂದ್ರೆ ಎಲ್ಲಾ ಪಂಗಡಗಳಿಗೂ ಕೂಡ ಈಗಾಗಲೇ ಮೀಸಲಾತಿಯನ್ನು ಸರ್ಕಾರ ಘೋಷಣೆ ಮಾಡಿದೆ. ಆ ಒಂದು ಹಿನ್ನೆಲೆಯಲ್ಲಿ ಲಿಂಗಾಯತರ ನಿರ್ದಿಷ್ಟವಾಗಿರುವಂತಹ ಒಂದು ಸಂಖ್ಯೆಯನ್ನ ನಾವು ತಿಳಿದುಕೊಳ್ಳುವುದಕ್ಕಾಗಿ ಇವತ್ತು ಧರ್ಮದ ಕಾಲಂನಲ್ಲಿ ಪ್ರತಿಯೊಬ್ಬರು ಲಿಂಗಾಯತ ಅಂತ ಬರೆಸಬೇಕಾಗಿರುವಂತದ್ದು ಬಹಳ ಅವಶ್ಯ ಇದೆ. ಬೇರೆ ಯಾರೇ ಅನೇಕ ಜನ ನಮ್ಮ ಲಿಂಗಾಯತರೇ ಹಿಂದೂ ಅಂತ ಬರೆಸಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬರೆಸೋದ್ರಿಂದ ಏನಾಗ್ತದೆ, ಲಿಂಗಾಯತರ ಸಂಖ್ಯೆ ನಮಗೆ ಸ್ಪಷ್ಟವಾಗಿ ತಿಳಿಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇದರಿಂದ ಲಿಂಗಾಯತರಿಗೆ ಹಾನಿ ಆಗ್ತದೆ. ಸುಮಾರು 40-50 ವರ್ಷಗಳ ಹಿಂದಿನ ಜನಗಣತಿಯನ್ನು ತೆಗೆದು ನೋಡಿದಾಗ ನಾವು ಸುಮಾರು 75-80 ಲಕ್ಷ ಇರೋರು 40 ವರ್ಷಗಳ ನಂತರ ಇವತ್ತು 60 ಲಕ್ಷಕ್ಕೆ ಇಳಿತೀವಿ ಅಂದ್ರೆ ಇಲ್ಲಿ ಏನೋ ಒಂದು ಗಡಬಡಿ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತರು ಹಿಂದೂ ಅಂತ ಖಂಡಿತ ಬರೆಸಬಾರದು. ಅದ್ರ ಜೊತೆಗೆ ವೀರಶೈವ ಲಿಂಗಾಯತ ಅಂತಲೂ ಬರೆಸಬಾರದು. ಯಾಕಂದ್ರೆ ವೀರಶೈವ ಲಿಂಗಾಯತ ಅನ್ನುವಂಥದ್ದು ಒಂದು ಧರ್ಮ ಇಲ್ಲ, ಲಿಂಗಾಯತ ಅನ್ನುವಂಥದ್ದು ಒಂದು ಧರ್ಮ ಇದೆ. ಹಾಗಾಗಿ ನೀವು ವೀರಶೈವ ಇದ್ರೆ ಆ ವೀರಶೈವ ಅನ್ನುವಂಥದ್ದು ಲಿಂಗಾಯತದ ಒಂದು ಒಳಪಂಗಡದ ಹೆಸರು, ಅದಕ್ಕೊಂದು ಕ್ರಮಾಂಕ ಇದೆ. ಲಿಂಗಾಯತ ಧರ್ಮ ಅಂತ ಬರೆದ ಮೇಲೆ ಜಾತಿ ಹೆಸರಿನಲ್ಲಿ ಲಿಂಗಾಯತ ವೀರಶೈವ ಅನ್ನುವಂಥದ್ದು ಒಂದು ಕ್ರಮಾಂಕ ಇದೆ, ಅದನ್ನು ಅವ್ರು ಬಳಸಬಹುದು. ಆದ್ರೆ ಧರ್ಮದ ಹೆಸರಿನಲ್ಲೇ ನಾವು ವೀರಶೈವ ಲಿಂಗಾಯತ ಅಂತ ಬಳಸೋದು ತಪ್ಪಾಗ್ತದೆ. ಅದಕ್ಕೆ ನಾಡಿನ ಎಲ್ಲ ಲಿಂಗಾಯತ ಸಮಾಜ ಬಾಂಧವರಿಗೆ ಈ ಮೂಲಕ ನಾವು ಏನ್ ಕರೆ ಕೊಡ ಬಯಸ್ತೀವಿ ಅಂದ್ರೆ, ಪ್ರತಿಯೊಬ್ಬರು ಧರ್ಮದ ಕಾಲಂನಲ್ಲಿ, ಅಂದ್ರೆ ಧರ್ಮದ ಕಾಲಂ ಅಂದ್ರೆ 11ನೇ ಕ್ರಮಾಂಕದಲ್ಲಿ ಇತರೆ ಅನ್ನುವಂಥ ಕಾಲಂನಲ್ಲಿ ಲಿಂಗಾಯತ ಅಂತ ಸ್ಪಷ್ಟವಾಗಿ ಬರೆಸಬೇಕು. ಮುಂದೆ ಜಾತಿ ಕಾಲಂನಲ್ಲಿ ತಮ್ಮ ತಮ್ಮ ಒಳಪಂಗಡ ಅಥವಾ ಜಾತಿಗಳ ಹೆಸರನ್ನ ಬರೆಸಬೇಕು. ಇದು ನಮ್ಮ ರಾಜ್ಯದ ಲಿಂಗಾಯತರಿಗೆ ಎಲ್ಲ ಮಠಾಧಿಪತಿಗಳು ಕೊಡುವಂತಹ ಸಂದೇಶ.